ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಎಲ್ಲರೂ ತಮ್ಮನೇಲಿ ನೋಡಿರುವ ಹಾಗೆ PM ಯೋಜನೆ ಅಡಿಯಲ್ಲಿ ಒಂದು ಹೊಸ ಯೋಜನೆ ಅಂತಲೂ ಕೂಡ ಹೇಳ್ಬೋದು. ಅದು ಯಾವುದಪ್ಪ ಅಂದರೆ ಕರ್ನಾಟಕ ಗೃಹ ಜ್ಯೋತಿ ಯೋಜನೆ. ಆನ್ಲೈನಲ್ಲಿ ಇದಕ್ಕೆ ಅರ್ಜಿ ಸಲ್ಲಿಸುವುದು ಹೇಗೆ ಮತ್ತು ಯಾರ್ಯಾರು ಎಲಿಜಿಬಲ್ ಆಗ್ತಾರೆ ಮತ್ತು ಇದಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಮೊಬೈಲ್ನಲ್ಲಿ ಅಪ್ಲಿಕೇಶನ್ ಹಾಕುವುದು ಹೇಗೆ ಅಂತಕ್ಕಂಥ ಒಂದು ಎಲ್ಲ ಮಾಹಿತಿನೂ ಕೂಡ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ನಮ್ಮ ಒಂದು ಚಾನಲ್ಗೆ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬಗ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಫ್ರೀ, ಸಬ್ಸ್ಕ್ರೈಬ್ ಆದರೆ ಇಂಥ ಸೂಪರ್ ಆಗಿರುವ ಕಂಟೆಂಟ್ ನಿಮಗೋಸ್ಕರ. ನೋಡಿ ಸ್ನೇಹಿತರೆ, ಯಾರ್ಯಾರು ಈ ಒಂದು ಗೃಹ ಜ್ಯೋತಿ ಯೋಜನೆಗೆ ಅಪ್ಲಿಕೇಶನ್ನ ಹಾಕ್ಬೋದು ಮತ್ತು ಯಾರು ಹಾಕೋಕ್ಕಾಗಲ್ಲ ಅಂತಕ್ಕಂಥ ಒಂದು ಮಾಹಿತಿನ ಎಲ್ಲ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದನ್ನು ನೋಡಿ ಸ್ನೇಹಿತರೆ, ನಿಮ್ಮದು ಕಂಪ್ಯೂಟರ್ ಇರ್ಬೋದು ಅಥವಾ ನಿಮ್ಮ ಮೊಬೈಲ್ನಲ್ಲೇನೂ ಕೂಡ ಅರ್ಜಿನ ಸಲ್ಲಿಸಬಹುದು ಸ್ನೇಹಿತರೆ. ಮೊದಲನೇದಾಗಿ ಬಂದುಬಿಟ್ಟು ಗೃಹ ಜ್ಯೋತಿಯ ಇದಕ್ಕೆ ಅಪ್ಲೈ ಮಾಡಬೇಕಂದ್ರೆ ಅರ್ಹತೆ ಏನೇನು ಇರಬೇಕಪ್ಪ ಅಂತಂದ್ರೆ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಬಂದುಬಿಟ್ಟು ಕರ್ನಾಟಕ ನಿವಾಸಿ ಆಗಿರಬೇಕು. ರಾಜ್ಯದ ಕಾಯಂ ನಿವಾಸಿಗಳು ಮಾತ್ರ ಯೋಜನೆಗೆ ಅರ್ಜಿ ಸಲ್ಲಿಸಲು ಅರ್ಹರುವಂತೆ. ನೋಡಿ ಸ್ನೇಹಿತರೆ, ಕರ್ನಾಟಕದಲ್ಲಿ ಕಾಯಂ ನಿವಾಸಿ ಆಗಿರಬೇಕು. ಎರಡನೇದಾಗಿ ಬಂದುಬಿಟ್ಟು ವಿದ್ಯುತ್ ಬಳಕೆ ಅಂದರೆ ಕಳೆದ 12 ತಿಂಗಳಲ್ಲಿ ಸರಾಸರಿ ಮಾಸಿಕ 200 ಯೂನಿಟ್ ಅಥವಾ ಅದಕ್ಕಿಂತ ಕಡಿಮೆ ವಿದ್ಯುತ್ ಬಳಕೆಯನ್ನು ಮಾಡಿರಬೇಕು ಹೊಂದಿರುವಂಥ ಕುಟುಂಬಗಳು ಅರ್ಹರಾಗಿರುತ್ತವೆ. ನೋಡಿ ಸ್ನೇಹಿತರೆ, ಕ್ಲಿಯರಾಗಿ ತಿಳ್ಕೋಬೇಕು. ಥರ್ಡ್ ಒನ್ ಬಂದುಬಿಟ್ಟು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಹೊಂದಿದವರು ಅರ್ಜಿದಾರರು ಮಾನ್ಯವಾದ ಆಧಾರ್ ಕಾರ್ಡ್ ಮತ್ತು ಪಟ್ಟಿದಾರ ಚೀಟಿಯನ್ನು ಹೊಂದಿರಬೇಕು. ಇದು ಥರ್ಡ್ ಒನ್ ಆಗಿರುತ್ತೆ. ಫೋರ್ತ್ ಒನ್ ಬಂದುಬಿಟ್ಟು ವಸತಿ ವಿದ್ಯುತ್ ಸಂಪರ್ಕ. ನೋಡಿ ಸ್ನೇಹಿತರೆ, ನಿಮ್ಮ ಒಂದು ಮನೆಯಲ್ಲಿ ನೀವು ವಿದ್ಯುತ್ ಮೀಟರ್ನ ಹೊಂದಿದವರು ಮಾತ್ರ ಈ ಒಂದು Gruhajothi ಯೋಜನೆಗೆ ಅಪ್ಲಿಕೇಶನ್ನ ಹಾಕ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಬಂದುಬಿಟ್ಟು ಈಗ ನಾವು ಯಾರು ಅರ್ಹರಾಗಿರ್ತಾರೆ, ಯಾರು ಅರ್ಹರಾಗಿರಲ್ಲ ಅಂತಕ್ಕಂಥ ಒಂದು ಮಾಹಿತಿನ ತಿಳ್ಕೊಂಡ್ವಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ದಾಖಲಾತಿಗಳು ಏನಪ್ಪ ಅಂತಕ್ಕಂಥ ಒಂದು ಮಾಹಿತಿನ ನೋಡೋಣ ಬನ್ನಿ ಸ್ನೇಹಿತರೆ. gruhalakshimi ಯೋಜನೆಗೆ ಅಗತ್ಯವಾದ ದಾಖಲಾತಿಗಳು ಬಂದುಬಿಟ್ಟು ಮೊದಲನೇದಾಗಿ ಬಂದುಬಿಟ್ಟು ಆಧಾರ್ ಕಾರ್ಡ್, ಗುರುತಿಸಲು ಮಾನ್ಯವಾದ ಆಧಾರ್ ಕಾರ್ಡ್ ಬೇಕು ಸ್ನೇಹಿತರೆ. ಎರಡನೇದಾಗಿ ಬಂದುಬಿಟ್ಟು ಇಮೇಲ್ ID ಮತ್ತು ಮೊಬೈಲ್ ಸಂಖ್ಯೆ ಬೇಕು ಸ್ನೇಹಿತರೆ. ಮೂರನೇದಾಗಿ ಬಂದುಬಿಟ್ಟು ವಿದ್ಯುತ್ ಬಿಲ್ ಬೇಕು ಸ್ನೇಹಿತರೆ. ಇತ್ತೀಚಿನ ವಿದ್ಯುತ್ ಬಿಲ್ನ ಪ್ರತಿ. ನೋಡಿ ಸ್ನೇಹಿತರೆ, ನೀವು ಲಾಸ್ಟ್ ತಿಂಗಳಾಗಿರ್ಬೋದು, ಯಾವುದೇ ಒಂದು ವಿದ್ಯುತ್ ಬಿಲ್ ಬೇಕು ಸ್ನೇಹಿತರೆ. ನಿವಾಸದ ಪುರಾವೆ ಬೇಕು ಸ್ನೇಹಿತರೆ. ನೀವು ಕರ್ನಾಟಕದಲ್ಲಿ ನಿಮ್ಮ ನಿವಾಸವನ್ನು ಸಾಬೀತುಪಡಿಸಲು ಯಾವುದಾದ್ರೂ ನಿವಾಸದ ಪುರಾವೆ ಬೇಕು ಸ್ನೇಹಿತರೆ.
ಲಾಸ್ಟ್ ಒನ್ ಬಂದ್ಬಿಟ್ಟು ಪಾನ್ ಕಾರ್ಡ್ ಬೇಕು ಸ್ನೇಹಿತರೆ. ಐಚ್ಛಿಕ ಹೆಚ್ಚುವರಿ ಗುರುತಿಗಾಗಿ ಪಾನ್ ಕಾರ್ಡ್ ಒಂದು ಬೇಕು ಸ್ನೇಹಿತರೆ. ಇವಿಷ್ಟು ದಾಖಲಾತಿಗಳು ಇದ್ದರೆ, ನೀವು ಅರ್ಹರಾಗಿದ್ದರೆ ಈ ಒಂದು Gruhajothi ಯೋಜನೆಗೆ ಅಪ್ಲಿಕೇಶನ್ನ ಹಾಕ್ಬೋದು ಸ್ನೇಹಿತರೆ. ಇದರಿಂದ ಇದನ್ನ ಎಲ್ಲಿ ಅರ್ಜಿನ ಹಾಕಬೇಕು ಅಂತಕ್ಕಂಥ ಒಂದು ಮಾಹಿತಿನೂ ಕೂಡ ತಿಳಿಸ್ಕೊಡ್ತೀನಿ. Gruhajothi ಯೋಜನೆಗೆ ಆನ್ಲೈನಲ್ಲಿ ಅರ್ಜಿ ಎಲ್ಲಿ ಹಾಕಬೇಕಪ್ಪ ಅಂದರೆ, ಸೇವಾ ಸಿಂಧು ಪೋರ್ಟಲ್ಗೆ ಭೇಟಿ ನೀಡಿ. ಸೇವಾ ಸಿಂಧು ಅಂತ ಒಂದು ವೆಬ್ಸೈಟ್ ಇದೆ ಸ್ನೇಹಿತರೆ, ಅದಕ್ಕೆ ಒಂದು ಭೇಟಿ ನೀಡಿ. ಕರ್ನಾಟಕ ವೆಬ್ಸೈಟ್ಗೆ ಹೋಗಿ. ಇದು ಅಪ್ಲಿಕೇಶನ್ ಅಧಿಕೃತ ವೇದಿಕೆಯಾಗಿದೆ. Gruhajothi ಯೋಜನೆಯ ಆಯ್ಕೆ ಮಾಡಿ. ಮುಖ್ಯ ಪುಟದಲ್ಲಿ ಆನ್ಲೈನ್ ನೋಂದಣಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಲು Gruhajothi ಯೋಜನೆ ಕ್ಲಿಕ್ ಮಾಡಿ. ನಿಮ್ಮ ಭಾಷೆಯನ್ನು ಆರಿಸಿ, ನಿಮ್ಮ ಆಯ್ಕೆಯ ಭಾಷೆಯನ್ನು ಆರಿಸಿ ಮತ್ತು ಅರ್ಜಿ ನಮೂದನೆ ಮುಂದುವರಿಸಿ. ನಿಮ್ಮ ವಿವರವನ್ನು ನಮೂದಿಸಿ. ನಿಮ್ಮ ವಿದ್ಯುತ್ ಬಿಲ್ನ ನಮೂದಿಸಿದಂತೆ ನಿಮ್ಮ ES come ಹೆಸರು ಕೇಳುತ್ತದೆ. ಅದನ್ನು ನಮೂದಿಸಿದ ನಂತರ ಅಪ್ಲಿಕೇಶನ್ ID ಮತ್ತು ಸಂಪರ್ಕ IDಯನ್ನು ನಮೂದಿಸಿ. ಆಧಾರ್ ಸಂಖ್ಯೆ, ವಸತಿ ವಿಳಾಸ ಮತ್ತು ವೈಯಕ್ತಿಕ ಮಾಹಿತಿಯಂತಹ ಎಲ್ಲ ಅಗತ್ಯ ವಿವರಗಳನ್ನು ಭರ್ತಿ ಮಾಡಿ. ನಂತರ ಪರಿಶೀಲಿಸಿ ಮತ್ತು ಸಲ್ಲಿಸಿ. ಒಮ್ಮೆ ಎಲ್ಲ ವಿವರಗಳು ಭರ್ತಿ ಮಾಡಿದ ನಂತರ ಮಾಹಿತಿಗಳನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ ಮತ್ತು ಘೋಷಣೆಗೆ ಸಮ್ಮತಿಸುವ ಮೂಲಕ ದೃಢೀಕರಿಸಿ. ಕ್ಯಾಪ್ಚಾ ಕೋಡನ್ನು ನಮೂದಿಸಿ ಮತ್ತು ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಕೂಡ ನಿಮಗೆ ಅರ್ಥ ಇಲ್ಲ ಅಂದರೆ ನಿಮ್ಮ ಒಂದು ದಾಖಲಾತಿಗಳು ಮತ್ತು ಅರ್ಹರಾಗಿದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ನಾನು ಖಂಡಿತವಾಗಿಯೂ ಅಪ್ಲಿಕೇಶನ್ ಹಾಕುವುದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.